ಪ್ರಿಯ ವೀಕ್ಷಕರೇ ನಮಸ್ಕಾರ. 2025 28ನೇ ತಾರೀಕು ಶುಕ್ರವಾರ ಸರಿಯಾಗಿ 9:45 ಮೀನರಾಶಿಯಲ್ಲಿ ಶನಿಯ ದೀರ್ಘ ವಕ್ರತ್ವ ಮುಗಿದು ನೇರ ಸಂಚಾರ ಆರಂಭ ಆಗುತ್ತೆ. ಅಂದ್ರೆ ರಿಟ್ರೋಗ್ರೇಡ್ ಮೋಷನ್ ಮುಗಿದು ಡೈರೆಕ್ಟ್ ಮೋಷನ್ ಅಂತ ಶುರು ಆಗುತ್ತೆ. 2025 ಮಾರ್ಚ್ ತಿಂಗಳಲ್ಲಿ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡಿದ್ದು, ಹಾಗೇನೆ 2025 ಜುಲೈ 13ನೇ ತಾರೀಕು ಮೀನರಾಶಿಯಲ್ಲಿ ಶನಿ ವಕ್ರಗತ ಆಗ್ತಾನೆ. ಈಗ ನವೆಂಬರ್ 28ನೇ ತಾರೀಕು ವಕ್ರತ್ವ ಮುಗಿದು ನೇರ ಸಂಚಾರ ಆರಂಭ ಆಗುತ್ತೆ. ಮತ್ತೆ 2026 ಜುಲೈ 27ನೇ ತಾರೀಕು ಶನಿ ಮತ್ತೆ ವಕ್ರಗತನಾಗ್ತಾನೆ. ಅಲ್ಲಿಗೆ ಈಗಿಂದ 8 ತಿಂಗಳ ಕಾಲ 7 ರಾಶಿಗಳ ಮೇಲೆ ಶನಿಯ ಪ್ರಭಾವ ಏನಿರುತ್ತೆ ಅಂತ ನಾನು ತಿಳಿಸ್ತೇನೆ. ಇವು ಯಾವ 7 ರಾಶಿಗಳಂದ್ರೆ ಮೇಷ, ಸಿಂಹ, ಕನ್ಯಾ, ವೃಶ್ಚಿಕ, ಧನುಸ್, ಕುಂಭ ಹಾಗೂ ಮೀನ. ಮೊದಲನೇದಾಗಿ ಶನಿ ನೇರ ಸಂಚಾರ ಆಗುವ ಸಮಯಕ್ಕೆ ಅಂದ್ರೆ 2025 ನವೆಂಬರ್ 28ನೇ ತಾರೀಕು ನೋಡಿ ಗ್ರಹಸ್ಥಿತಿಗಳು ಈ ರೀತಿಯಲ್ಲಿರುತ್ತೆ. ಧನುರ್ಲಗ್ನ ಇರುತ್ತೆ. ತೃತೀಯದಲ್ಲಿ ಅಂದ್ರೆ ಕುಂಭದಲ್ಲಿ ಚಂದ್ರ ಹಾಗೂ ರಾಹು, ಚತುರ್ಥದಲ್ಲಿ ಅಂದ್ರೆ ಮೀನದಲ್ಲಿ ಶನಿ ಇರ್ತಾನೆ, ಅಷ್ಟಮದಲ್ಲಿ ಅಂದ್ರೆ ಕರ್ಕದಲ್ಲಿ ವಕ್ರ ಗುರು ಇರ್ತಾನೆ, ನವಮದಲ್ಲಿ ಅಂದ್ರೆ ಸಿಂಹದಲ್ಲಿ ಕೇತು ಇರ್ತಾನೆ, ಏಕಾದಶದಲ್ಲಿ ಅಂದ್ರೆ 11ನೇ ಮನೆಯಲ್ಲಿ ತುಲಾದಲ್ಲಿ ವಕ್ರ ಬುಧ, 12ನೇ ಮನೆ ಅಂದ್ರೆ ವ್ಯಯಸ್ಥಾನದಲ್ಲಿ ವೃಶ್ಚಿಕದಲ್ಲಿ 3 ಗ್ರಹಗಳಿರುತ್ತೆ, ರವಿ, ಕುಜ ಹಾಗೂ ಶುಕ್ರ. ಪ್ರಪಂಚಕ್ಕೆ ಸಂಬಂಧಪಟ್ಟ ಹಾಗೆ ಚಂದ್ರ ರಾಹು ಸಮ್ಮೇಳನದಿಂದ ಇನ್ಯಾವುದೋ ಒಂದು ಹೊಸ ವೈರಸ್ ಒಂದು ಇನ್ಫೆಕ್ಷನ್ ಶುರುವಾಗಿ ಶ್ವಾಸಕೋಶದ ಮೇಲೆ ಬಹಳಷ್ಟು ಮಂದಿಗೆ ತೊಂದರೆಗಳು ಉಂಟಾಗಬಹುದು, ಶ್ವಾಸಕೋಶದ ಸೋಂಕುಗಳು ಶುರು ಆಗಬಹುದು. ಜಲರಾಶಿಯಲ್ಲೂ ಶನಿ ಇದ್ದು ಲಗ್ನದ ಮೇಲೆ ದೃಷ್ಟಿ ಹಾಕಿರೋದ್ರಿಂದ ಕೆಲವು ಕಡೆ ಮತ್ತೆ ಸಮುದ್ರದ ಅಬ್ಬರಗಳು ಕೂಡ ಕಂಡು ಬರಬಹುದು. ಅಷ್ಟಮದಲ್ಲಿ ವಕ್ರಗುರುವಿಂದ ಕೆಲವು ಕಡೆ ಗಾಳಿ ವೇಗದಿಂದ ಹಾನಿ ಉಂಟಾಗಬಹುದು. ಬುಧ ಲಾಭದಲ್ಲಿದ್ದಾಗ ಟೆಲಿಕಮ್ಯುನಿಕೇಶನ್ ವಿಸ್ಮಯಗಳು ಉಂಟಾಗುತ್ತೆ, ಅಂತ ಇನ್ನಷ್ಟು ಪ್ರೋಗ್ರೆಸ್ ಹೆಚ್ಚಾಗ್ತಾ ಬರುತ್ತೆ. ರವಿ, ಕುಜ ಹಾಗೂ ಶುಕ್ರ ವ್ಯಯದಲ್ಲಿದ್ರೆ ಅಂದ್ರೆ 12ನೇ ಮನೆಯಲ್ಲಿ ಪ್ರತಿಷ್ಠಿತ ಕಲಾಗಾರರಿಗೆ ಹಾಗೂ ಸಿನಿಮಾ ರಂಗಕ್ಕೆ ಸ್ವಲ್ಪ ಅಶುಭ ಅಂತ ಆ ರೀತಿಯಲ್ಲಿ ಸಾಧ್ಯತೆಗಳಿರುತ್ತೆ. ಇನ್ನು ಯಾವ 7 ರಾಶಿಗಳ ಮೇಲೆ 8 ತಿಂಗಳ ಕಾಲ ಏನು ಪ್ರಭಾವ ಬೀರಬಹುದು ಅಂತ ನೋಡೋಣ. ಎಲ್ಲಾ ರಾಶಿಗಳಿಗೆ ಶನಿಗೆ ಸಂಬಂಧಪಟ್ಟ ಪರಿಹಾರವನ್ನ ಸಂಚಿಕೆಯ ಕಡೆಯ ಭಾಗದಲ್ಲಿ ತಿಳಿಸ್ತೀನಿ. ರಾಶಿ ಫಲಗಳನ್ನ ಹೇಳೋಕೆ ಮುಂಚಿತವಾಗಿ ಒಂದು ಬಹಳ ಮುಖ್ಯ ವಿಷಯ ಏನಂದ್ರೆ, ನಾನಿಲ್ಲಿ ಹೇಳಲೇಬೇಕು ವೀಕ್ಷಕರೇ, 2025 ಡಿಸೆಂಬರ್ 5ನೇ ತಾರೀಕು ಶುಕ್ರವಾರ ಕುಜ ಧನುರ್ ರಾಶಿಗೆ ಪ್ರವೇಶ ಮಾಡ್ತಾನೆ. ವಿಚಿತ್ರ ಏನಂದ್ರೆ ಧನುಸ್ಸಿಂದ ಕುಜ ಶನಿಯ ಮೇಲೆ ದೃಷ್ಟಿ ಆಗ್ತಾನೆ, ಚತುರ್ಥ ದೃಷ್ಟಿ. ಇನ್ನೊಂದ್ ಕಡೆ ಶನಿ ದಶಮ ದೃಷ್ಟಿಯಿಂದ ಕುಜನ ಮೇಲೆ ದೃಷ್ಟಿ ಆಗ್ತಾನೆ. ಅಂದ್ರೆ ಪರಸ್ಪರ ಕುಜ ಶನಿ ಒಬ್ಬರ ಮೇಲೊಬ್ಬರು ದೃಷ್ಟಿ ಆಗ್ತಾ ಇರ್ತಾರೆ. ಇಲ್ಲಿ ಒಂದು ವಿಷಯ ನೀವೇನ್ ತಿಳ್ಕೊಬೇಕು ಅಂದ್ರೆ, ಯಾವುದೇ ಜಾತಕದಲ್ಲಿ ಶನಿಗೂ ಕುಜನ ಸಂಬಂಧ ಇದ್ರೆ, ನಾನು ಇದನ್ನ ಹಿಂದೆನೂ ಹೇಳಿದ್ದೀನಿ, ನಾವು ಅದನ್ನ ಮಾರ್ಸ್ ಸ್ಯಾಟರ್ನ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಕುಜ ಬಂದು ಭೂಮಿಯನ್ನು ತೋರಿಸ್ತಾನೆ, ಮತ್ತೆ ಭ್ರಾತೃಕಾರಕ ಅಂತ ಹೇಳ್ತೀವಿ, ರಕ್ತದ ಬಗ್ಗೆ ತೋರಿಸ್ತಾನೆ, ಸೂಚನೆ ಕೊಡ್ತಾನೆ, ಮೂಳೆಗಳ ಬಗ್ಗೆ ಸೂಚನೆ ಕೊಡ್ತಾನೆ, ಮತ್ತೆ ಕುಜನಿಗೆ ಮಾಂಗಲ್ಯಕಾರಕ ಅಂತೀವಿ. ಸೊ ಶನಿ ಕುಜ ಯಾರದೇ ಜಾತಕದಲ್ಲಿ ಯಾವುದೇ ರೀತಿಯ ಸಂಬಂಧ ಇದ್ರೆ, ಶನಿ ಬಂದು ಕುಜನ ಮನೆಯಲ್ಲಿರೋದು, ಕುಜ ಶನಿ ಮನೆಯಲ್ಲಿರೋದು, ಇಲ್ಲ ಒಬ್ಬರ ಮೇಲೆ ಒಬ್ಬರು ದೃಷ್ಟಿ ಹಾಕಿರೋದು, ಇಲ್ಲ ಒಂದೇ ರಾಶಿ ಇದ್ರೆ, ಸಾಧಾರಣವಾಗಿ ಅವರಿಗೆಲ್ಲ ಮೋಸ್ಟ್ ಕೇಸಸ್ ಅಲ್ಲಿ ನಾನು ನೋಡ್ದಂಗೆ ಜೀವನದಲ್ಲಿ ಯಾವಾಗಲೂ ಒಂದ್ಸರ್ತಿ ಮಾಂಗಲ್ಯಕ್ಕೆ ಸಂಬಂಧ ಅಂದ್ರೆ ಆ ಮದುವೆ ಗಂಟು ಇರ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಎಡವಟ್ಟುಗಳು ಉಂಟಾಗ್ಬೋದು. ಎರಡನೇದಾಗಿ ಕೆಲವರಿಗೆ ಹೈ ಬ್ಲಡ್ ಪ್ರೆಷರು ಅಥವಾ ಕೊಲೆಸ್ಟ್ರಾಲು ಈ ಥರ ರಕ್ತದಲ್ಲಿ ಏರುಪೇರುಗಳು ಉಂಟಾಗ್ಬೋದು. ಇನ್ನು ಕೆಲವರಿಗೆ ಮೂಳೆಗಳು ವೀಕ್ ಆಗ್ತಾ ಬರುತ್ತೆ, ಆ ರೀತಿಯಲ್ಲಾಗತ್ತೆ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂದ್ರೆ ಆ ಸ್ಕ್ಯಾಲ್ಪ್ ಅಂತ ಇರುತ್ತಲ್ಲ, ಶನಿ ಇದು ಸ್ಕ್ಯಾಲ್ಪ್ ತೋರಿಸ್ತಾನೆ, ಆ ತಲೆಯಲ್ಲಿ ಕೂದಲು ಅಲ್ಲಿ ಹುಣ್ಣುಗಳಾಗ್ಬೋದು, ಈ ರೀತಿಯಲ್ಲಾಗತ್ತೆ. ಮತ್ತೆ ಒಡ ಹುಟ್ಟಿದವರ ಜೊತೆಯಲ್ಲಿ ಸಂಬಂಧಗಳು ಅಷ್ಟು ಸಮಾಧಾನವಾಗಿರಲ್ಲ. ಕುಜ ಧನಸ್ಸಲ್ಲಿ 2026 ಜನವರಿ 14ನೇ ತಾರೀಕಿನವರೆಗೂ ಇರ್ತಾನೆ. ಈ ಶನಿ ಕುಜನ ಚೌಕ ದೃಷ್ಟಿ ಅಂತೀವಿ, ಸ್ಕ್ವೇರ್ ಆಸ್ಪೆಕ್ಟ್ ಅಂತ, ಪ್ರಪಂಚಕ್ಕೆ ಹಾಗೂ ಪ್ರತ್ಯೇಕವಾಗಿ 4 ರಾಶಿಗಳ ಮೇಲೆ ಡಿಸೆಂಬರ್ 5ನೇ ತಾರೀಕಿಂದ 2026 ಜನವರಿ 14ರವರೆಗೂ ಅಶುಭ ಪ್ರಭಾವನ್ನ ಬೀರುತ್ತೆ. ಅದರ ಸಂಚಿಕೆ ಹಾಗೂ ಪರಿಹಾರವನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಈಗ ಶನಿಯ ನೇರ ಗೋಚಾರದ ಪ್ರಭಾವ ಯಾವ ರಾಶಿಗಳ ಮೇಲೆ ಏನು ಅಂತ ತಿಳಿಸ್ತೀನಿ. ಈಗ ಮೇಷ. ಮೊದಲನೇದಾಗಿ ಬಹಳ ಮುಖ್ಯ ವಿಷಯ ಏನಂದ್ರೆ, ಮೇಷರಾಶಿಯವರಿಗೆ ಸಾಡೆ ಸಾತಿ ಅಂತ ಹೇಳ್ತೀವಲ್ಲ, ಅಂದ್ರೆ ಏಳರಾಟ ಶನಿ ಅಂತ, ಇದು ಮೊದಲನೇ ಹಂತ ನಡೀತಾ ಇದೆ. ಶನಿ ನೇರ ಸಂಚಾರದಿಂದ ಈ ಸಾಡೆ ಸಾತಿಯ ಪ್ರಭಾವ ಮತ್ತಷ್ಟು ಹೆಚ್ಚುತ್ತೆ. ಇದರಿಂದ ಸ್ವಲ್ಪ ಬೇಸರಗಳು ಹಾಗೂ ಅನಾನುಕೂಲಗಳು ಹೆಚ್ಚಾಗಬಹುದು. ರಾಶ್ಯಾಧಿಪತಿ ಕುಜ ಅಷ್ಟಮದಲ್ಲಿದ್ರೆ, ಅಂದ್ರೆ ವೃಶ್ಚಿಕದಲ್ಲಿದ್ದಾನೆ, ಮೇಷರಾಶಿಯವರಿಗೆ ಕೆಲವು ಕೆಲಸಗಳು ವಿಳಂಬ ಆಗ್ಬೋದು. ಆಮೇಲೆ ಸ್ವಲ್ಪ ಗುಪ್ತ ಸ್ಥಳಗಳಲ್ಲಿ ಸ್ವಲ್ಪ ಗುಳ್ಳೆಗಳು ಆ ರೀತಿಯಲ್ಲಿ ಅಲರ್ಜೀಸ್ ಆಗುವಂತ ಸಾಧ್ಯತೆ ಇರುತ್ತೆ.
ಇನ್ನು ರಾಶಿಯ ಮೇಲೆ ತೃತೀಯ ದೃಷ್ಟಿ, ತೃತೀಯ ಷಷ್ಠ್ಯಾಧಿಪತಿ ವಕ್ರಬುಧನ ದೃಷ್ಟಿಯಿಂದ ಸ್ವಲ್ಪ ನರ ದೌರ್ಬಲ್ಯ, ದೇಹದ ಕೆಳಭಾಗದಲ್ಲಿ ಸ್ವಲ್ಪ ನಿಶಕ್ತಿ ಇರುತ್ತೆ. ದಾಂಪತ್ಯ ಸುಖಕ್ಕೆ ಅಥವಾ ಸಂತೋಷಕ್ಕೆ ಒಳ್ಳೆಯದಲ್ಲ. ಸಪ್ತಮಾಧಿಪತಿ ಶುಕ್ರ ಅಷ್ಟಮದಲ್ಲಿರೋದು ಪತಿ ಅಥವಾ ಪತ್ನಿಯ ಯೋಗಕ್ಷೇಮಕ್ಕೂ ಅಷ್ಟು ಒಳ್ಳೆಯದಲ್ಲ. ಪಂಚಮಾಧಿಪತಿ ರವಿ ಅಷ್ಟಮದಲ್ಲಿರೋದ್ರಿಂದ ಶೇರ್ ಮಾರ್ಕೆಟ್ ಹೂಡಿಕೆಯಲ್ಲಿ ನಷ್ಟಗಳು ಉಂಟಾಗಬಹುದು. ಪಂಚಮದಲ್ಲಿ ಕೇತು ಇರೋದ್ರಿಂದ ಈ ರಾಶಿಯ ಗರ್ಭಿಣಿಯರು ಹೆಚ್ಚಿನ ಜಾಗ್ರತೆ ವಹಿಸಬೇಕಾಗತ್ತೆ. ಮೇಷರಾಶಿಯವರಿಗೆ ಅನಿರೀಕ್ಷಿತ ತೀರ್ಥಯಾತ್ರೆ ಉಂಟಾಗುವಂತ ಸಾಧ್ಯತೆ ಇರುತ್ತೆ. ಚತುರ್ಥದಲ್ಲಿ ಗುರುವಿಂದ ತಾಯಿಯಿಂದ ಸ್ವಲ್ಪ ನೆರವು ಬರುತ್ತೆ. ಲಾಭದಲ್ಲಿ ಚಂದ್ರನಿಂದ ಸ್ವಲ್ಪ ಧನ ಸಹಾಯ ಕೂಡ ಬರ್ಬೋದು ತಾಯಿಯಿಂದ. ನಾಲ್ಕನೇ ಮನೆಗೆ ನಾವು ಮಾತೃಸ್ಥಾನ ಅಂತೀವಿ, ಚಂದ್ರನಿಗೆ ಮಾತೃಕಾರಕ ಅಂತೀವಿ. ವ್ಯಯದಲ್ಲಿ ಅಂದ್ರೆ 12ನೇ ಮನೆಯಲ್ಲಿ ಕರ್ಮಸ್ಥಾನಾಧಿಪತಿ ಜಲತತ್ವ ರಾಶಿಯಲ್ಲಿ ಶನಿ ಇರೋದ್ರಿಂದ ಈ ರಾಶಿಯ ಹೊರ ದೇಶದಲ್ಲಿರೋರಿಗೆ ಸ್ವಲ್ಪ ಅನುಕೂಲಗಳು ಹೆಚ್ಚಾಗುತ್ತೆ. ಏಕಾದಶದಲ್ಲಿ ರಾಹು ಚಂದ್ರ ಇದ್ರೆ 11ನೇ ಮನೆ ಬಂದ್ಬಿಟ್ಟು ಸೋದರ ಮಾವನ್ ಸೂಚಿಸುತ್ತೆ, ಹಾಗೇನೆ ಸ್ನೇಹಿತರನ್ನು ಸೂಚಿಸುತ್ತೆ. ಈ ಚಂದ್ರ ರಾಹು ಸಮ್ಮಿಲನದಿಂದ ಸೋದರ ಮಾವನ ಯೋಗಕ್ಷೇಮಕ್ಕೆ ಒಳ್ಳೇದಲ್ಲ, ಮತ್ತೆ ಸ್ನೇಹಿತರಿಂದ ವಂಚಿತರಾಗ್ಬೋದು. ಹಾಗೇನೆ ಒಡ ಹುಟ್ಟಿದವರಲ್ಲಿ ದೊಡ್ಡವರನ್ನು ತೋರಿಸುತ್ತೆ. ಈ ರಾಶಿಯ ಸಹೋದರ ಅಥವಾ ಸಹೋದರಿಯ ಯೋಗಕ್ಷೇಮಕ್ಕೂ ಅದು ಒಳ್ಳೇದಲ್ಲ, ಸ್ವಲ್ಪ ಜಲಗಂಟಾಂತರದ ಸಾಧ್ಯತೆ ಇದೆ. ಇಷ್ಟು ವೀಕ್ಷಕರೇ ಮೇಷರಾಶಿಯ ಫಲಗಳು. ಈಗ ಸಿಂಹ ರಾಶಿಯವರಿಗೆ ಅಷ್ಟಮ ಶನಿಯ ಪ್ರಭಾವ ಹೆಚ್ಚಿರುತ್ತೆ. ಸಪ್ತಮಾಧಿಪತಿ ಶನಿ ಅಷ್ಟಮದಲ್ಲಿರೋದ್ರಿಂದ ದಂಪತಿಗಳಲ್ಲಿ ಉತ್ಸಾಹ ಇರೋದಿಲ್ಲ. ಇನ್ನು ವ್ಯಾಜ್ಯ ನಡೀತಿರೋ ಯಾರಾದ್ರೂ ಕೆಲವು ಕೇಸುಗಳೆಲ್ಲ ನಡೀತಾ ಇರುತ್ತಲ್ಲ, ಯಾವುದಕ್ಕೆ ಸಂಬಂಧಪಟ್ಟಿದಿರ್ಬೋದು, ಅಷ್ಟು ಸಮಾಧಾನ ಸಿಗೋದಿಲ್ಲ. ವಿಳಂಬ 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 ಅಂತ ಅದು ಮುಂದುವರಿತಾ ಇರುತ್ತೆ. ಸಪ್ತಮದಲ್ಲಿ ಚಂದ್ರ ಹಾಗೂ ರಾಹು ಇರೋದ್ರಿಂದ ದಂಪತಿಗಳಲ್ಲಿ ವಿರಸ ಇರುತ್ತೆ, ಸಂದೇಹ ಹುಟ್ಟುತ್ತೆ. ಈ ರೀತಿ ಸಂದರ್ಭಗಳು ಉಂಟಾಗಬಹುದು. ಅಂದ್ರೆ ಪತಿಗೆ ಪತ್ನಿ ಮೇಲೆ ಸಂದೇಹ ಬರೋದು, ಪತ್ನಿಗೆ ಯಾವುದೋ ಒಂದು ವಿಷಯಕ್ಕಿರ್ಬೋದು, ದುಡ್ಡಿನ ವಿಷಯಕ್ಕಿರ್ಬೋದು, ಸಂಬಂಧಗಳ ವಿಷಯಕ್ಕಿರ್ಬೋದು. ಈ ರೀತಿಯಲ್ಲಿ ಸಿಂಹ ರಾಶಿಯ ಪತಿ ಅಥವಾ ಪತ್ನಿ ಕುಂಭ ರಾಶಿಯಲ್ಲಿ ಜನಿಸಿದ್ರೆ ಪತಿ ಅಥವಾ ಪತ್ನಿ ಅನಾರೋಗ್ಯದಲ್ಲಿ ಇನ್ನಷ್ಟು ಉಲ್ಬಣ ಆಗುವಂತ ಸಾಧ್ಯತೆ ಇರುತ್ತೆ. ರಾಶಿಯಲ್ಲಿ ಕೇತು ಇರೋದ್ರಿಂದ ಸಿಂಹ ರಾಶಿಯವರಿಗೆ ಪದೇ ಪದೇ ಅಲರ್ಜಿ ಉಂಟಾಗ್ತಾ ಇರುತ್ತೆ. ಆಮೇಲೆ ಯಾವಾಗಲೂ ಈ ಸಿಂಹ ರಾಶಿಗೂ ಕೇತುಗೆ ಸಂಬಂಧ ಇದ್ರೆ ಆ ಕಣ್ಣಿನ ಸಮಸ್ಯೆ ಕೂಡ ಉಂಟಾಗಬಹುದು. ತೃತೀಯದಲ್ಲಿ ಧನ ಹಾಗೂ ಲಾಭಾಧಿಪತಿ ವಕ್ರಬುಧನಿಂದ ಈ ರಾಶಿಯ ಉದ್ಯಮಗಳಿಗೆ ಹೂಡಿಕೆಯಲ್ಲಿ ನಷ್ಟ ಉಂಟಾಗುವಂತ ಸಾಧ್ಯತೆಗಳು ಇರುತ್ತೆ. ರಾಶ್ಯಾಧಿಪತಿ ರವಿ ಚತುರ್ಥದಲ್ಲಿ ಶುಕ್ರ ಹಾಗೂ ಯೋಗಕಾರಕ ಕುಜನ ಜೊತೆ ಇರೋದ್ರಿಂದ ಒಂದೇ ಒಂದು ವಿಷಯ, ಒಳ್ಳೆಯ ವಿಷಯ ಏನಂದ್ರೆ, ಮನೆಯ ನಿರ್ಮಾಣದಲ್ಲಿ ಸ್ವಲ್ಪ ಸ್ವಲ್ಪ ಶುಭ ಉಂಟಾಗತ್ತೆ. ಯಾರ ಮನೆಗಳು ಎಲ್ಲೋ ಯಾವ್ದೋ ಹಂತದಲ್ಲಿ ನಿಂತೋಗಿರುತ್ತೋ ಅದು ಮುಂದುವರಿಯುತ್ತೆ. ಇಲ್ಲ ಮನೆ ಮಾಡ್ಕೋಬೇಕು ಅಂತ ಆಸೆ ಪಡೋರಿಗೆ ಏನಾದ್ರೂ ಒಂದು ಪ್ರೋಗ್ರೆಸ್ ಸ್ಟಾರ್ಟ್ ಆಗುತ್ತೆ. ಅಷ್ಟು ಮಟ್ಟಿಗೆ ಒಳ್ಳೆಯದು ಅಂತ ಹೇಳ್ಬೋದು. ಅಷ್ಟಮಾಧಿಪತಿ ಗುರು ವ್ಯಯದಲ್ಲಿ ವಕ್ರನಾಗಿರೋದ್ರಿಂದ ಆಸ್ತಿ ವಿಷಯದಲ್ಲಿ ಸ್ವಲ್ಪ ಲಾಭ ಆದರೂ ಅನ್ಕೊಂಡಿದ್ದಷ್ಟು ಖಂಡಿತವಾಗಿ ಬರೋದಿಲ್ಲ. ಇಷ್ಟು ವೀಕ್ಷಕರೇ ಸಿಂಹ ರಾಶಿಯ ಫಲಾಫಲಗಳು. ಈಗ ಕನ್ಯಾ ರಾಶ್ಯಾಧಿಪತಿ ಹಾಗೂ ಕರ್ಮಸ್ಥಾನಾಧಿಪತಿ ಬುಧ ದ್ವಿತೀಯದಲ್ಲಿ ವಕ್ರ. ಇದರಿಂದ ಯಾರಿಗಾದ್ರೂ ಧನ ಸಹಾಯ ಅಂತ ಇವರು ಮಾಡಿದ್ರೆ ಅದು ಕಳ್ಕೊಳ್ಳೋದು ಖಂಡಿತ. ಈ ತೆಲುಗಲ್ಲಿ ಒಂದು ಗಾದೆ ಹೇಳ್ತಾರೆ, ಅಂದ್ರಕ್ಕೂ ಮಂಚೋಡ ಅನಂತಯ್ಯ ಅಂತ. ಹಾಗೆ ಕನ್ಯಾ ರಾಶಿಗೆ ಮನಸ್ಸು ಬಹಳ ನಿರಾಳ ಆಗುತ್ತೆ, ಧಾರಾಳದ ಬುದ್ಧಿ ಬರುತ್ತೆ, ಎಲ್ರಿಗೂ ಸಹಾಯ ಮಾಡೋಣ ಅಂತ ಹೋಗ್ತಾರೆ. ಅದರಿಂದ ಎಡವಟ್ಟುಗಳು ಉಂಟಾಗುತ್ತೆ. ಹಾಗೇನೆ ಯಾರಿಗಾದ್ರೂ ಕೆಲಸ ಕೊಡ್ಸಕ್ ಹೋಗಿ ಯಾರೋ ಬಂದು ನಿಮ್ಗೆ ಪರಿಚಯ ಇದ್ರಲ್ಲ, ನಮ್ಗೊಂದು ಕೆಲಸ ಕೊಡ್ಸ್ಬಿಡಿ, ಮಗನ ಕೆಲಸ ಕೊಡ್ಸ್ಬಿಡಿ ಅಂತ ಕೇಳ್ಬೋದು. ಇವರೇ ಕೊನೆಗೆ ಕೆಟ್ಟವರಾಗ್ತಾರೆ, ಇವರ ನೌಕರಿ ಕೂಡ ಕಳ್ಕೋಬಹುದು. ದ್ವಿತೀಯ ಹಾಗೂ ಭಾಗ್ಯಸ್ಥಾನಾಧಿಪತಿ ಶುಕ್ರ ರವಿ ಹಾಗೂ ಕುಜನ್ ಜೊತೆ ಇರೋದ್ರಿಂದ ಹೇಗೋ ಆಗಾಗ ಹಣದ ವ್ಯವಸ್ಥೆಯಲ್ಲಿ ಅನುಕೂಲಗಳು ಉಂಟಾಗ್ತಾ ಇರುತ್ತೆ. ಹಾಗೇನೆ ಕನ್ಯಾ ರಾಶಿಯವರ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಅಶುಭ. ಷಷ್ಠದಲ್ಲಿ ಲಾಭಾಧಿಪತಿ ಚಂದ್ರ ಹಾಗೂ ರಾಹು ಷಷ್ಠದಲ್ಲೇ ಇರೋದ್ರಿಂದ ಕನ್ಯಾ ರಾಶಿಯವರ ಶತ್ರುಗಳಿಗೆ ಇವರಿಂದಾನೇ ಲಾಭ, ಅಂದ್ರೆ ಇವರಿಗೆ ನಷ್ಟ ಅಂತ ಹಣದ ವಿಷಯದಲ್ಲಿ ವಂಚನೆ ಆಗುವಂತ ಸಾಧ್ಯತೆ ಇರುತ್ತೆ. ಇನ್ನು ಶನಿ ಸಪ್ತಮದಲ್ಲಿದ್ದು ಸಪ್ತಮಾಧಿಪತಿ ಗುರು ಲಾಭದಲ್ಲಿರೋದ್ರಿಂದ ಮದುವೆ ನಿಶ್ಚಯ ಆಗ್ಬೋದು ಅಥವಾ ನಿಂತೋಗಿರೋ ಮದುವೆ ಮುಂದುವರಿಬಹುದು. ಹಾಗೇನೆ ಪತಿ ಅಥವಾ ಪತ್ನಿಯಿಂದ ಧನ ಸಹಾಯ ಕೂಡ ಸ್ವಲ್ಪ ನೆರವಿಗೆ ಬರುತ್ತೆ. ಆದ್ರೂ ಶನಿ ಜನ್ಮ ರಾಶಿಯ ಮೇಲೆ ದೃಷ್ಟಿ ಇರೋದ್ರಿಂದ ನಂಬಿಕೆಗಳು ಸುಳ್ಳಾಗಿ ಮನಸ್ಸಿಗೆ ಬೇಸರ, ಹಾಗೇನೆ ಸ್ವಲ್ಪ ವೈರಾಗ್ಯ ಕೂಡ. ವ್ಯಯಸ್ಥಾನದಲ್ಲಿ ಕೇತು ಇದ್ರೆ ಆಧ್ಯಾತ್ಮಿಕ ಚಿಂತನೆಗಳು ಹೆಚ್ಚುತ್ತೆ. ನೋಡಿ ವೀಕ್ಷಕರೇ, ಇಲ್ಲೊಂದು ಮುಖ್ಯ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರಿಗಾದ್ರೂ ಸರಿ ಪೆಟ್ಟು ಮೇಲೆ ಪೆಟ್ಟು ಬೀಳ್ತಾ ಇದ್ರೆ ಸಹಜವಾಗಿ ಆಧ್ಯಾತ್ಮಿಕ ಚಿಂತನೆ ಕೂಡ ಹೆಚ್ಚಾಗ್ತಾ ಬರುತ್ತೆ, ಮನ್ಸು ಆ ಕಡೆನೆ ವಾಲುತ್ತೆ. ಇಷ್ಟು ಕನ್ಯಾ ರಾಶಿಯ ಫಲಗಳು. ಈಗ ವೃಶ್ಚಿಕ ರಾಶ್ಯಾಧಿಪತಿ ಕುಜ ರಾಶಿಯಲ್ಲೇ ಇರೋದು ಬಹಳ ಒಳ್ಳೇದೇನೆ. ಆದರೂ ಕುಜ ಆರನೇ ಮನೆಗೆ ಅಧಿಪತಿ ಕೂಡ ಆಗ್ತಾನೆ. ಹೀಗಾಗಿರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ದಣಿವು ಹೆಚ್ಚಿರುತ್ತೆ. ಆಮೇಲೆ ಫ್ಲಕ್ಚುಯೇಷನ್ಸ್ ಅಂತ ಹೇಳಿದ್ರೆ ಹೆಲ್ತ್ ಅಲ್ಲಿ ಏರುಪೇರುಗಳು ಪದೇ ಪದೇ ಆಗ್ತಾ ಇರುತ್ತೆ. ಪ್ರಮೋಷನ್ ಈ ರೀತಿಯಾಗಿ ಕೆಲಸದ ಒತ್ತಡಗಳು ಹೆಚ್ಚಾಗಿ ಸ್ವಲ್ಪ BP, hyper tension ಕೂಡ ಉಂಟಾಗಬಹುದು. ಕರ್ಮಸ್ಥಾನಾಧಿಪತಿ ರವಿ ವೃಶ್ಚಿಕ ರಾಶಿಯಲ್ಲೇ ಇರೋದ್ರಿಂದ ವ್ಯವಹಾರದಲ್ಲಿ ಪ್ರಭಾವಿಗಳ ನೆರವು ಇರುತ್ತೆ.
ಎಲ್ಲೋ ಏನೋ ತಪ್ಪಾಗಿ ಇದರಿಂದ ಕೂಡ ಕೆಲವು ಅನಿರೀಕ್ಷಿತ ಕೆಟ್ಟ ಪರಿಸ್ಥಿತಿಗಳು ಕೂಡ ಉಂಟಾಗಬಹುದು. ಇನ್ನು ಸಪ್ತಮಾಧಿಪತಿ ಶುಕ್ರ ರಾಶಿಯಲ್ಲೇ ಇರೋದ್ರಿಂದ ಮದುವೆ ಪ್ರಯತ್ನಗಳು ಫಲಿಸುತ್ತೆ. ಶುಕ್ರ ವ್ಯಯಾಧಿಪತಿಯೂ ಆಗಿರೋದ್ರಿಂದ ವಿಜೃಂಭಣೆಯಿಂದ ಮದುವೆ ಮಾಡಿಕೊಂಡು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿಕೊಂಡು ಎಲ್ರಿಗೂ ತೋರಿಸ್ಬೇಕು ಅಂತ, ಅದರಿಂದ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಇಕ್ಕಟ್ಟಿನ ಪರಿಸ್ಥಿತಿ ಕೂಡ ಉಂಟಾಗಿ ಬಹಳ ನೊಂದು ತೊಂದರೆಗೆ ಈಡಾಗ್ತಾರೆ. ಚತುರ್ಥದಲ್ಲಿ ಅಂದ್ರೆ ಮಾತೃಸ್ಥಾನದಲ್ಲಿ ಮಾತೃಕಾರಕ ಚಂದ್ರ ರಾಹುಗ್ರಸ್ತನಾಗಿರೋದ್ರಿಂದ ತಾಯಿಗೆ ಸ್ವಲ್ಪ ಗಂಡಾಂತರ ಉಂಟಾಗಬಹುದು. ಹಾಗೇನೆ ಚಂದ್ರ ಹಾಗೂ ರಾಹು ಚತುರ್ಥದಲ್ಲಿ ಕುಂಭದಲ್ಲಿದ್ರೆ ಸ್ವಲ್ಪ ಕಿವಿ ಸಮಸ್ಯೆಗಳು ಉಂಟಾಗಬಹುದು. ಪಂಚಮ ಅಂದ್ರೆ ಪೂರ್ವ ಗುಣಸ್ಥಾನದಲ್ಲಿ ಶನಿ ಇರೋದ್ರಿಂದ, ಅಂದ್ರೆ ಸಂತಾನ ಸ್ಥಾನದಲ್ಲಿರೋದ್ರಿಂದ ವೃಶ್ಚಿಕ ರಾಶಿಯ ಗರ್ಭಿಣಿಯರು ಕೂಡ ಹೆಚ್ಚಿನ ಜಾಗ್ರತೆ ವಹಿಸಬೇಕಾಗತ್ತೆ. ಏನಾದ್ರೂ ಆ ಗರ್ಭದಲ್ಲಿ ಸ್ವಲ್ಪ ಒಂಥರ ಅಸಮಾಧಾನ ಅಂತ ಉಂಟಾದ್ರೆ ಸರಿಯಾಗಿರೋ ವೈದ್ಯರನ್ನ ಸಂಪರ್ಸ್ಕೋಬೇಕು. ಹಾಗೇನೆ ವೃಶ್ಚಿಕ ರಾಶಿಯವರಿಗೆ ಅವರ ಮಕ್ಕಳ ವಿಷಯದಲ್ಲಿ ಬೇಸರ ಉಂಟಾಗುವಂತ ಸಾಧ್ಯತೆಗಳು ಕೂಡ ಇದೆ. ಅದೃಷ್ಟವಶಾತ್ ಪಂಚಮಾಧಿಪತಿ ಗುರು ರಾಶಿಯ ಮೇಲೆ ದೃಷ್ಟಿ ಹಾಕಿರೋದ್ರಿಂದ ಈ ಎಲ್ಲಾ ಕಷ್ಟಗಳನ್ನ ದೈವಾರಾಧನೆಯಿಂದ ದಾಟಿ ಬರಬಹುದು. ಇಷ್ಟು ವೃಶ್ಚಿಕ ರಾಶಿಯ ಫಲಗಳು. ಈಗ ಧನುಸ್ ರಾಶಿಯಾಧಿಪತಿ ವಕ್ರಗುರು ಅಷ್ಟಮದಲ್ಲಿರೋದು ಅಷ್ಟು ಒಳ್ಳೆಯದಲ್ಲ. ಎಲ್ಲಾ ಕೆಲಸಗಳಲ್ಲಿ ಅಡ್ಡಿ ಆತಂಕಗಳು ಉಂಟಾಗ್ತಾ ಇರುತ್ತೆ. ಇನ್ನು ಅಷ್ಟಮಾಧಿಪತಿ ಚಂದ್ರ ಹಾಗೂ ರಾಹು ತೃತೀಯದಲ್ಲಿ ಅಂದ್ರೆ ಭ್ರಾತೃಸ್ಥಾನದಲ್ಲಿದ್ರೆ ಒಡ ಹುಟ್ಟಿದವರ ಜೊತೆ ಸಂಬಂಧಗಳು ಕೆಡಬಹುದು. ಒಡ ಹುಟ್ಟಿದವರ ಜೊತೆಯಲ್ಲಿ ವಂಚಿತರು ಆಗ್ಬಹುದು. ಧನುರಾಶಿಯವರಿಗೆ ಈಗ ಅರ್ಧಾಷ್ಟಮ ಶನಿಯ ಪ್ರಭಾವ ಇರುತ್ತೆ. ಸಪ್ತಮಾಧಿಪತಿ ಹಾಗೂ ಕರ್ಮಸ್ಥಾನಾಧಿಪತಿ ಏಕಾದಶದಲ್ಲಿರೋದ್ರಿಂದ ಪತಿ ಅಥವಾ ಪತ್ನಿಯ ನೌಕರಿಯಲ್ಲಿ ಅನುಕೂಲ ಹೆಚ್ಚಾಗುತ್ತೆ. ಇನ್ನು ಮೂರು ಗ್ರಹಗಳು ಶುಕ್ರ, ಕುಜ ಹಾಗೂ ರವಿ ವ್ಯಯಸ್ಥಾನದಲ್ಲಿ ಅಂದ್ರೆ 12ನೇ ಮನೆಯಲ್ಲಿರೋದ್ರಿಂದ ಎಲ್ಲಾ ರೀತಿಯ ಖರ್ಚುಗಳು ಹೆಚ್ಚಾಗ್ತಾ ಬರುತ್ತೆ. ದುಡ್ಡನ್ನ ಉಳಿಸೋದಕ್ಕೆ ಕಷ್ಟ ಆಗುತ್ತೆ. ಇಷ್ಟು ವೀಕ್ಷಕರೇ ಧನುರ್ ರಾಶಿಯ ಫಲಾಫಲಗಳು. ಈಗ ಕುಂಭ ರಾಶಿಯಲ್ಲಿ ಷಷ್ಠ್ಯಾಧಿಪತಿ ಚಂದ್ರ ಹಾಗೂ ರಾಹು ಇರೋದ್ರಿಂದ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಕುಂಭ ರಾಶಿಗೆ ಚಂದ್ರ ಬಂದು ಬಹಳ ಅಶುಭ ಗ್ರಹ ಅಂತ. ಶೀತ, ನೆಗಡಿ ಹಾಗೂ ಕೆಮ್ಮು ಪದೇ ಪದೇ ಕಾಡಬಹುದು. ಇನ್ನು ಕುಂಭ ರಾಶಿಯವರಿಗೆ ಏಳರಟೆ ಶನಿಯ ಕಡೆಯ ಭಾಗ ನಡೀತದೆ. ಸಾಧಾರಣವಾಗಿ ಸ್ವಲ್ಪ ತಮಾಷೆಗೆ ಹೇಳಬೇಕಾದ್ರೆ ಶನಿಗೆ ಸಮಾಧಾನನೇ ಆಗೋಲ್ಲಂತೆ. ಅವನೇನ್ ಮಾಡ್ತಾನಂತೆ ಅಂದ್ರೆ, ಇನ್ನೇನು ನನ್ನ ಟರ್ಮ್ ಮುಗಿದೋಯ್ತು, ನಾನು ಇವನ್ ಬಿಟ್ಬಿಡ್ಬೇಕು, ಬಿಟ್ಟಕ್ಕೆ ಸರಿಯಾಗಿದ್ರು ಪಾಠ ಕಲ್ಸ್ಕೊಟ್ಟಿಲ್ಲ, ಬಿಡಕ್ ಮುಂಚೆ ಸ್ವಲ್ಪ ಒಂಚೂರು ಕಾಡೋಣ ಅಂತ ಏನಾದರೂ ತೊಂದರೆಗಳು ಜಾಸ್ತಿ ಉಂಟು ಮಾಡ್ತಾ ಇರ್ತಾನೆ. ಹಾಗೇನೆ ಈ ಕಡೆ ಒಂಥರ ಇನ್ನಷ್ಟು ಪಾಠಗಳನ್ನ ಕಲಿಸ್ಕೊಡ್ತಾನೆ. ಆದ್ರೆ ಒಂದು ರೀತಿಯಲ್ಲಿ ಕೆಲವು ಮುಚ್ಚಿಟ್ಟ ಸತ್ಯಾಂಶಗಳು ತಿಳಿಯುತ್ತೆ, ಯಾರು ಹೇಗೆ ಅಂತ ಅರಿವಾಗುತ್ತೆ. ಎಷ್ಟೋ ಸರ್ತಿ ನಾವು ಯಾರನ್ನೋ ನಂಬ್ಕೊಂಡಿರ್ತೀವಿ, ವರ್ಷಾಂಗಟ್ಲೆಯಿಂದ ನಂಬ್ಕೊಂಡಿರ್ತೀವಿ, ಸಂಬಂಧಿಕರಾಗ್ಬೋದು ಅಥವಾ ಒಡಹುಟ್ಟಿದವರಾಗಿರ್ಬೋದು ಅಥವಾ ಗಂಡ ಹೆಂಡತಿ ಆಗಿರ್ಬೋದು, ಏನಾದರೂ ಸ್ನೇಹಿತರಾಗಿರ್ಬೋದು. ಆದ್ರೆ ಯಾವತ್ತೊಂದಿನ ಒಂಥ ಶಾಕ್ ಆಗೋ ಥರ ನಮಗೆ ಅನ್ಸ್ಬಿಡುತ್ತೆ, ಈ ನೀವು ಹಿಂಗೆ ಮಾಡ್ತಾರಾ ಅಂತ. ಇದೇ ರೀತಿಯಲ್ಲಿ ಕುಂಭರಾಶಿಗೆ ಈ ಥರ ಅನುಭವ ಆಗುವಂಥ ಸಾಧ್ಯತೆ ಇರುತ್ತೆ. ಕಷ್ಟದ ಪರಿಸ್ಥಿತಿಗಳು ಸ್ವಲ್ಪ ಹೆಚ್ಚಾಗ್ತಾ ಬರುತ್ತೆ. ಇನ್ನು ಷಷ್ಠದಲ್ಲಿ ಗುರು ವಕ್ರತ್ವದಿಂದ ಸ್ವಲ್ಪ ಮಟ್ಟಿಗೆ ಹೊಟ್ಟೆ ಉಬ್ಬರ ಆಗೋದು. ಆಮೇಲೆ ಇನ್ನು ಕೆಲವರಿಗೆ ಅಂದ್ರೆ ಯಾವ ಕುಂಭರಾಶಿಯವರಿಗೆ ಗುರು ದಶೆ ರಾಹು ಭುಕ್ತಿ ನಡೀತಿರುತ್ತೋ ಗಾಲ್ ಬ್ಲಾಡರ್ ಸ್ಟೋನ್ಸ್ ಕಾಣಿಸ್ಕೋಬಹುದು. ಒಳ್ಳೆಯ ವೈದ್ಯರನ್ನ ಸಂಪರ್ಸ್ಕೊಳ್ಳಿ. ಸಪ್ತಮದಲ್ಲಿ ಕೇತು ಇದ್ರೆ ಮದುವೆ ವಿಷಯದಲ್ಲಿ ಸ್ವಲ್ಪ ವಂಚನೆ ಸಾಧ್ಯ. Rahu Ketu are always planets of deception ಅಂತ ಹೇಳ್ತಾರೆ. ಹಾಗೇನೆ ದಂಪತಿಗಳಲ್ಲಿ ಅಪನಂಬಿಕೆಗಳು ಉಂಟಾಗಬಹುದು. ಪಂಚಮಾಧಿಪತಿಯ ವಕ್ರಬುಧ 9ನೇ ಮನೆ ಅಂದ್ರೆ ಪಿತೃಸ್ಥಾನದಲ್ಲಿರೋದ್ರಿಂದ, ಹಾಗೇನೆ 10ನೇ ಮನೆ ಅಂದ್ರೆ ಕರ್ಮಸ್ಥಾನದಲ್ಲಿ ಪಿತೃಕಾರಕ ರವಿ ಇರೋದ್ರಿಂದ ತಂದೆಯಿಂದ ಸ್ವಲ್ಪ ಆರ್ಥಿಕ ನೆರವು ಸಿಗಬಹುದು. ಸ್ವಲ್ಪ ಮಟ್ಟಿಗೆ ಅನುಕೂಲಕ್ಕಾಗುವಂತ ಧನ ಸಹಾಯ ಸಿಗುತ್ತೆ. ಕರ್ಮಸ್ಥಾನಾಧಿಪತಿ ಕುಜ ಹಾಗೂ ಯೋಗಕಾರಕ ಶುಕ್ರ ಕರ್ಮಸ್ಥಾನದಲ್ಲೇ ಇರೋದ್ರಿಂದ ನೌಕರಿಯಲ್ಲಿ ಮುನ್ನಡೆ ಅಂದ್ರೆ ಪ್ರಮೋಷನ್ ಈ ರೀತಿಯಲ್ಲಿ ಸಿಗಬಹುದು. ಇಷ್ಟು ಕುಂಭರಾಶಿಯ ಫಲಗಳು. ಈಗ ಮೀನರಾಶಿ. ಜನ್ಮ ರಾಶಿಯಲ್ಲಿ ಶನಿ ಇರೋದು ಮನುಷ್ಯಂತಿಗೆ ಅಷ್ಟು ಒಳ್ಳೇದಲ್ಲ. ಅಂದ್ರೆ ಮೀನರಾಶಿಯವರೆಗೂ ಸ್ವಲ್ಪ ಅವರ ನಂಬಿಕೆಗಳ ಮೇಲೆ ಅವರೇ ನಂಬಿಕೆ ಕಳ್ಕೋಬಹುದು. ಚತುರ್ಥಾಧಿಪತಿ ಹಾಗೂ ಸಪ್ತಮಾಧಿಪತಿ ಅಷ್ಟಮದಲ್ಲಿ ವಕ್ರತ್ವ ಹೊಂದಿರೋದ್ರಿಂದ ತಾಯಿ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ. ಸಪ್ತಮಾಧಿಪತಿ ಆಗಿರೋದ್ರಿಂದ ಪತಿ ಅಥವಾ ಪತ್ನಿಯ ಯೋಗಕ್ಷೇಮಕ್ಕೂ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಬಹಳ ಏರುಪೇರುಗಳು ಕಂಡು ಬರಬಹುದು. ಯೋಗಕಾರಕ ಕುಜ ನವಮದಲ್ಲಿ ಸ್ವಕ್ಷೇತ್ರದಲ್ಲಿದ್ರೆ ಇದು ಜಲತತ್ವ ರಾಶಿಯಾಗಿರೋದ್ರಿಂದ ಒಂದು ಅನಿರೀಕ್ಷಿತ ವಿದೇಶ ಪ್ರಯಾಣ ಲಭ್ಯ. ಷಷ್ಠ್ಯಾಧಿಪತಿ ರವಿ ಹಾಗೂ ಅಷ್ಟಮಾಧಿಪತಿ ಶುಕ್ರ ಕೂಡ ನವಮದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ರಾಜಯೋಗ ಉಂಟಾಗಬಹುದು. 12ನೇ ಮನೆ ಅಂದ್ರೆ ವ್ಯಯಸ್ಥಾನದಲ್ಲಿ ಪಂಚಮಾಧಿಪತಿ ಚಂದ್ರ ರಾಹುಗ್ರಸ್ತನಾಗಿರೋದ್ರಿಂದ ಮಕ್ಕಳ ಚಿಂತೆ ಹೆಚ್ಚಾಗುತ್ತೆ. ಮಕ್ಕಳ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಕೂಡ ಉಂಟಾಗಬಹುದು. ಇನ್ನ ಮೀನರಾಶಿಯ ಗರ್ಭಿಣಿಯರು ಕೂಡ ಹೆಚ್ಚಿನ ಗಮನ ಕೊಟ್ಕೋಬೇಕು, ಸರಿಯಾದ ವೈದ್ಯರನ್ನ ಸಂಪರ್ಸ್ಕೊಂಡಿರ್ಬೇಕು. ಹಾಗೇನೆ ಮೀನರಾಶಿಗೆ ಶನಿ ರಾಶಿಯಿಂದ ಯಾವಾಗಲೂ ಸುಸ್ತು ಹೆಚ್ಚಾಗತ್ತೆ, ನಿದ್ದೆ ಕೂಡ ಹೆಚ್ಚಾಗತ್ತೆ. ಒಂದು ವಿಶೇಷ ಏನಂದ್ರೆ ರಾಶ್ಯಾಧಿಪತಿ ಗುರು ಪಂಚಮದಲ್ಲಿ ಉಚ್ಚನಾಗಿ ಕೂಡ ರಾಶಿ ಮೇಲೆ ದೃಷ್ಟಿ ಹಾಕಿರೋದ್ರಿಂದ ಮೀನ ರಾಶಿಯವರ ಪೂಜೆ ಪುನಸ್ಕಾರ ಹಾಗೂ ಜಪಗಳಿಂದ ದೈವ ರಕ್ಷಣೆ, ಹಠಾತ್ತಾಗಿ ಆರೋಗ್ಯದ ಸಮಸ್ಯೆಗಳು ಕೂಡ ದೂರ ಆಗುವಂತ ಸಾಧ್ಯತೆ ಇರುತ್ತೆ.
ಇಷ್ಟು ವೀಕ್ಷಕರೇ ಮೀನರಾಶಿಯ ಫಲಗಳು, ಪರಿಹಾರಗಳು. ಮೊದಲನೇದಾಗಿ ನಾನು ಯಾವಾಗಲೂ ಹೇಳುವಾಗೆ ರಾಶಿ ಫಲಗಳನ್ನ ಒಂದು ಗೈಡೆನ್ಸ್ಗಾಗಿ, ಅಂದ್ರೆ ದಿಕ್ಸೂಚಿಯಾಗಿ, ಮಾರ್ಗದರ್ಶನಕ್ಕಾಗಿ ತಗೋಬೇಕು ವೀಕ್ಷಕರೇ. ಯಾಕಂದ್ರೆ ನಮ್ಮ ನಮ್ಮ ಜಾತಕದ ಬಲ ಅಬಲಗಳು, ಯೋಗಗಳು, ದಶಾಭುಕ್ತಿಗಳು ಇದರ ಮೇಲೆ ಫಲಗಳು ಅವಲಂಬಿತ ಆಗುತ್ತೆ. ಆದರೂ ತಕ್ಕ ಮಟ್ಟಿಗೆ ನಾನು ಹೇಳೋ ರಾಶಿ ಫಲದ ಭವಿಷ್ಯ ನುಡಿಗಳು ನಡೆಯುತ್ತೆ. ಇದೆಲ್ಲ ತಾವು ದಶಕಗಳಿಂದ ನನ್ನ ಸಂಚಿಕೆಗಳಿಂದ ತಿಳ್ಕೊಂಡಿರ್ತೀರಿ. ಮನುಷ್ಯನಿಗೆ ಸಾಮಾನ್ಯ ಜ್ಞಾನ ಅಂದ್ರೆ ಕಾಮನ್ ಸೆನ್ಸ್ ಬಹಳ ಬಹಳ ಮುಖ್ಯ. ಉದಾಹರಣೆ ಏನಂದ್ರೆ, ಈಗ ನಾನು ದಿನನಿತ್ಯ ನೋಡೋ ಹಾಗೆ ಅಥವಾ ತಾವೆಲ್ಲ ನೋಡೋ ಹಾಗೆ ಎಷ್ಟೋ ಮಂದಿ ಹೆಲ್ಮೆಟ್ ಹಾಕೊಳ್ಳದೆ ಅವರ ಪುಟ್ಟ ಮಕ್ಕಳನ್ನ, 2-3 ಮಕ್ಕಳನ್ನ ಸ್ಕೂಟರ್ಲಿ ಹೆಲ್ಮೆಟ್ ಅವರು ಇಲ್ಲದೆ ಇವರು ಹಾಕೊಳ್ಳದೆ ಹಿಂದೆ ಮುಂದೆ ಎಲ್ಲ ಕೂರಿಸ್ಕೊಂಡು ಒನ್ ವೇ ರಸ್ತೆಯಲ್ಲಿ ಆರಾಮವಾಗಿ ಓಡಿಸ್ತಿರ್ತಾರೆ. ಅಪ್ಪಿ ತಪ್ಪಿ ಆ ಮಕ್ಕಳು ಬಿದ್ದು ಅನಾಹುತ ಉಂಟಾಗುತ್ತೆ ಅಂತ ಕಿಂಚಿತ್ತು ಪರಿಜ್ಞಾನ ಇರೋದಿಲ್ಲ. ಇವು ಯಾವುದೋ ಒಂದು ರಾಶಿಗೆ ನಾನು ಹೇಳ್ತೀನಿ, ನಿಮ್ಮ ಮಕ್ಕಳಿಗೆ ಆಕ್ಸಿಡೆಂಟ್ ಆಗುವಂತ ಸಾಧ್ಯತೆ ಇರುತ್ತೆ. ಸಾಧ್ಯತೆಯಿಂದ ಅವ್ರ ಗಾಡಿ ಓಡಿಸ್ಬೇಕು ಅಂತಲ್ಲ, ಹೀಗೂ ಆಗ್ಬೋದು. ಅಪ್ಪ ಅಮ್ಮನ ನಿರ್ಲಕ್ಷ್ಯದಿಂದ ಯಾವ ಟ್ರಾಫಿಕ್ ರೂಲ್ಸ್ ಹಾಗೂ ರೆಗ್ಯುಲೇಷನ್ಸ್ ಫಾಲೋ ಮಾಡೋದಿಲ್ಲ ವೀಕ್ಷಕರೇ. ಆಮೇಲೆ ಏನಾದ್ರೂ ಹೆಚ್ಚು ಹೆಚ್ಚು ಕಡಿಮೆ ಆದ್ರೆ ದೇವರನ್ನ ಬೈಕೊಳ್ತಾರೆ ಅಥವಾ ಇನ್ಯಾರನ್ನ ಬೈಕೊಳ್ತಾರೆ. ಇದು ಕಾಮನ್ ಸೆನ್ಸ್. ಇದು ಜೀವನದಲ್ಲಿ ಸ್ವಲ್ಪ ಡಿಸಿಪ್ಲಿನ್ ಅಂದ್ರೆ ಶಿಸ್ತು ಇರಬೇಕು, ಸ್ವಲ್ಪ ವ್ಯಾಯಾಮ, ಆಹಾರದ ನಿಯಮಗಳಿರ್ಬೇಕು. ಹಾಗೇನೆ ದ್ವೇಷ, ದುರಾಸೆ, ಅಸೂಯೆ, ಹೊಟ್ಟೆ ಉರಿ ಇದೆಲ್ಲದ್ರಿಂದ ಕೆಟ್ಟ ಗ್ರಹ ಸ್ಥಿತಿಗಳು ಮತ್ತಷ್ಟು ಕೆಟ್ಟದನ್ನ ಉಂಟು ಮಾಡುತ್ತೆ. ಮೂಲತಃ 7 ರಾಶಿಗಳ ಮೇಲೆ ಶನಿಯ ಪ್ರಭಾವ ಅಷ್ಟು ಸಮಾಧಾನವಾಗಿರಲ್ಲ. ಹೀಗಾಗಿ ಪರಿಹಾರಕ್ಕಾಗಿ ಮೊದಲು ಶನಿಯ ಆರಾಧ್ಯ ದೈವ ಶಿವನ ಆರಾಧನೆ ಮಾಡಬೇಕಾಗತ್ತೆ. ಆ ನಂತರ ಶನಿ ಆರಾಧನೆ ಕೂಡ ಮಾಡಬೇಕಾಗತ್ತೆ. ಬಹಳ ಸರಳ ಪರಿಹಾರ ಇದ್ರೆ 7 ರಾಶಿಯವರು, ಅಫ್ಕೋರ್ಸ್ 12 ರಾಶಿಯವರು ಬೇಕಾದ್ರೆ ಮಾಡ್ಕೋಬಹುದು. ಬೆಳಗ್ಗೆ ಸ್ನಾನದ ನಂತರ ಅಥವಾ ಸಂಜೆ ಸೂರ್ಯಾಸ್ತಮದ ನಂತರ ಕೈಕಾಲು ತೊಳ್ಕೊಂಡು ಉತ್ತರಾಭಿಮುಖ ಸಿಂಪಲ್ ಆಗಿ ಓಂ ನಮಃ ಶಿವಾಯ ಮಂತ್ರವನ್ನ 200 ಬಾರಿ ಆದ್ರೂ ಜಪಿಸ್ಬೇಕಾಗತ್ತೆ. ಇದಕ್ಕೆ ವೀಕ್ಷಕರೇ ನನಗೆ ಗೊತ್ತಿದ್ದಂಗೆ ಕೇವಲ 5ರಿಂದ ಒಂದು 10 ನಿಮಿಷಗಳಾಗ್ಬೋದು. ಸ್ಪಷ್ಟವಾಗಿ ಹೇಳ್ಕೋಬೇಕು, ಅರ್ಜೆಂಟ್ ಮಾಡ್ಕೊಂಡು ಹೇಳ್ಬಾರ್ದು. ಹಾಗೇನೆ ದಿನನಿತ್ಯ ದಕ್ಷಿಣಾಭಿಮುಖ ಭುಜದ ಮೇಲೆ ಒಂದು ಕಪ್ಪು ಕಲರ್ ವಸ್ತ್ರ ಹಾಕೊಂಡು, ಅಂದ್ರೆ ಟವಲ್ ಶಾಲ್ ಈ ರೀತಿಯಲ್ಲಿ ಅಥವಾ ಬ್ಲ್ಯಾಕ್ ಶರ್ಟ್ ಹಾಕೊಂಡು ಇವಾಗ ನಾನು ಹೇಳೋ ಈ ಶನಿ ಬೀಜ ಮಂತ್ರವನ್ನ 80 ಬಾರಿ ಜಪಿಸ್ಬೇಕು. ಬೀಜ ಮಂತ್ರಗಳನ್ನ ಯಾವಾಗ್ಲೂ ವೈಖಾರಿ ರೂಪದಲ್ಲಿ ಹೇಳಬೇಕು, ಅಂದ್ರೆ ಜೋರಾಗಿ. ಈ ಮಂತ್ರ ನೋಡಿ ಹೀಗೆ ಬರುತ್ತೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯೈ ನಮಃ. ಮತ್ತೊಮ್ಮೆ ಹೇಳ್ತೀನಿ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯೈ ನಮಃ. ಮತ್ತು 8 ಶನಿವಾರಗಳು, ಮಧ್ಯ ಮಧ್ಯ ಶನಿವಾರ ಬಿಟ್ಟೋದ್ರೆ ಪರವಾಗಿಲ್ಲ. ನಾನು ಹೇಳಿದ್ರೆ 8 ತಿಂಗಳಲ್ಲಿ 8 ಶನಿವಾರಗಳು ಬೆಳಗ್ಗೆ ಬೆಲ್ಲ ಅಥವಾ ಸಕ್ಕರೆ ಮಿಶ್ರಣದ ಸಣ್ಣ ಸಣ್ಣ ಗೋಲಿ ಗಾತ್ರದ ಗೋಧಿ ಉಂಡೆಗಳನ್ನ 8, 16, 24 ಈ ಸಂಖ್ಯೆಗಳಲ್ಲಿ, ಅಂದ್ರೆ ಸ್ವಲ್ಪ ನೀರು ಬೆರೆಸಿ ನಿಮ್ಮ ಟೆರೆಸ್ ಅಥವಾ ಎಲ್ಲಾದ್ರೂ ಓಪನ್ ಪ್ಲೇಸ್ ಅಲ್ಲಿ ಹಾಕಿ. ಈ ಉಂಡೆಗಳನ್ನ ಇರುವೆಗಳು ತಿನ್ನುತ್ತೋ, ಕಾಗೆಗಳು ತಿನ್ನುತ್ತೋ ಅಥವಾ ಬೇರೆ ಯಾವುದೋ ಪ್ರಾಣಿ ತಿನ್ನುತ್ತೋ ಮುಖ್ಯ ಅಲ್ಲ. ಇಷ್ಟು ಪರಿಹಾರ 7 ರಾಶಿಯವರು ಮಾಡಿಕೊಂಡ್ರೆ ಶನಿಯ ಪ್ರಭಾವವನ್ನ ಕಡಿಮೆ ಮಾಡ್ಕೋಬಹುದು. ಹಾಗೇನೆ ಶನಿಯ ಅನುಗ್ರಹಕ್ಕೂ ಪಾತ್ರರಾಗ್ಬೋದು. ಈ ಸಂಚಿಕೆ ಕೂಡ ಎಂದಿನಂತೆ ನಿಮಗೆ ಉಪಯುಕ್ತ ಆಯಿತು ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ಗೌರವಾನ್ವಿತ ನಮಸ್ಕಾರಗಳು. ಕೃಷ್ಣಂ ವಂದೇ ಜಗದ್ಗುರುಂ.